Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಮಹಿಳಾ ದಿನಾಚರಣೆ, ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇದೊಂದು ದಿನಾನೇ ಅಲ್ಲ ಮಹಿಳೆಯರಿಗೆ, ಸೊ ಪ್ರತಿದಿನ ಪ್ರತಿ ಕ್ಷಣ, ವರ್ಷದ 365 ದಿನಗಳನ್ನು ಕೂಡ ಎಲ್ಲರಿಗೂ ಮಹಿಳಾ ದಿನಾಚರಣೆನೇ. ಸೊ ಇವತ್ತು ಪ್ರತ್ಯೇಕವಾಗಿ ಮಾಡ್ತಾರೆ. ಹಾಗೆ ಇವತ್ತು ನನಗೆ ಆರ್ಡರ್ ಬಂದಿದೆ. ಸೊ ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಯವರು, ಅಂದರೆ ಸಂಡೇ ಈ ಥರ ಯಾವಾಗಾದರೂ ಅವ್ರ ಮನೇಲಿದ್ದಾಗ ಆರ್ಡ್ರ್ ಬರ್ತಾಯಿತ್ತು, ಜೊತೆಗೆ ಸೇರಿ ಮಾಡ್ತಾಯಿದ್ವಿ. ಬಟ್ ಇವತ್ತು ಅವರು ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರ ಕೆಲಸನೂ ಏನಕ್ಕೆ ಬಿಡೋದು ಅಂತ ಹೇಳಿ ಹೋಗಿದ್ದಾರೆ. ಸರಿ ಹೋಗಿ ಬನ್ನಿ ಅಂತ ಹೇಳಿದೆ. ಹಾಗೆ ಇವತ್ತು ನನ್ನ ಮಗಳು ಮನೇಲೇ ಇದ್ದಾಳೆ, ಅವಳು ತುಂಬ ಹೆಲ್ಪ್ ಮಾಡಿದ್ಲು. ಇವಾಗ ಚಪಾತಿನೂ ಕೂಡ ಕೊಡ ಮನೀಷ. ಸೊ ನೋಡಿ, ಅವಳು ಚಪಾತಿ ಎಲ್ಲ ಹಾಕಿ ಕೊಡ್ತಾ ಇದ್ದಾಳೆ, ತುಂಬ ಚೆನ್ನಾಗಿ ಹಾಕ್ತಾ ಇದ್ದಾಳೆ. ಇಷ್ಟು ಚಪಾತಿ ಆಗಿದೆ. ಈ ಕಡೆ ಅನ್ನಕ್ಕೆ ಅಂದರೆ ಕುಷ್ಕ ರೈಸ್ ರೆಡಿ ಆಗ್ತಾ ಇದೆ.
ಏಮಾ वो जल्दी दे.
ಹಾಂ, ವೇಟ್ ವೇಟ್.
ಚಪಾತಿ ಚಲೆ ಬೇಸ್ನಿ.
ಸೊ ಚಪಾತಿ ಹಾಕಿ ಹಾಕಿ ಕೊಡ್ತಾ ಇದ್ದಾಳೆ. ಕುಷ್ಕ ರೆಡಿ ಆಗ್ತಾ ಇದೆ. ಸಾರು ಮತ್ತು ಕೈಮಾ ಆಗಿದೆ, ಚಪಾತಿ ಆಗಬೇಕು. ಹಾಗೆ ಸೌತೆಕಾಯಿ ಕ್ಯಾರೆಟ್ ಎಲ್ಲ ಹೆಚ್ಕೋಬೇಕು. ಸಂಜೆ 6:30ಗೆ ಎಲ್ಲ ಕೊಟ್ಟು ಬರಬೇಕು. ಹಾಗಾಗಿ ಬೆಳಗ್ಗೆಯಿಂದಲೇ ನಿಧಾನವಾಗಿ ಮಾಡ್ಕೋತಾ ಇದ್ದೀನಿ. ಅವಳು ಬಂದು ಸ್ವಲ್ಪ ಹೆಲ್ಪ್ ಮಾಡೋದು ನನ್ನ ಮಗಳು. ಇವಾಗಲೂ ಕೂಡ ಚಪಾತಿ ಹಾಕ್ತಾ ಇದ್ದಾಳೆ. ಇನ್ನೊಂದು ಸ್ವಲ್ಪ ಹಾಕಿದರೆ ಆಯಿತು ಚಪಾತಿ. ಅವಾಗಲಿಂದ ಮಾಡ್ಕೊಳ್ಳೋಣ ಅಂತ ಅಂದೆ, ಇವ್ರು ಇದ್ದಿದ್ರೆ ಇವರು ತುಂಬ ಹೆಲ್ಪ್ ಮಾಡೋರು. ಸೊ ವೀಡಿಯೋಸ್ ಎಲ್ಲ ಮಾಡ್ಕೋತಾ ಇದ್ದೆ. ಮತ್ತು ಒಬ್ಬಳೇ ವೀಡಿಯೋ ಕಡೆ ಈ ಕಡೆ ಆ ಕಡೆ ಅಂದರೆ ತಲೆ 12ನೇ ಆಗ್ಬಿಡುತ್ತೆ. ಹಾಗಾಗಿ ಜಾಸ್ತಿ ವೀಡಿಯೋ ಮಾಡಲಿಕ್ಕಾಗಿಲ್ಲ ಫ್ರೆಂಡ್ ಇವತ್ತು. ಸೊ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಸಖತ್ತಾಗಿ ಹಾಕ್ತಾ ಇದ್ದಾಳೆ ನನ್ನ ಮಗಳು ಚಪಾತಿ. ಇದೊಂದು ಆಗಬೇಕು. ಹಾಗೆ ಇಲ್ಲಿ ಇದೊಂದು ಹೇಳೋದು ಮರ್ತ್ಬಿಟ್ಟೆ, ಚಿಕನ್ ಪಕೋಡಾಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಕಬಾಬ್ ಪಕೋಡ ಅಂತೀನಿ ನಾನು. ಸೊ ಕಬಾಬಿಗೆ ರೆಡಿ ಆಗಿದೆ. ಅದನ್ನು ಒಂದು 5 ಗಂಟೆ ಸುಮಾರು ಎಣ್ಣೆಯಲ್ಲಿ ಕರೆದ್ರೆ ಆಯಿತು ಅಂತ. ಬಿಸಿ ಬಿಸಿ ಇದ್ರೆ ಚೆನ್ನಾಗದು. ಸೊ 5 ಗಂಟೆಗೆ ಅದನ್ನು ರೆಡಿ ಮಾಡೋಣ. ಅದು
ಎವಡೆ ಐತಿದೆ?
ಮೂರಿದ್ದಾವೆ, ಇದೊಂದು 4. ಕಬಾಬು 1-1.5 ಅವರ್ ಆಗುತ್ತೆ ಎಲ್ಲ ಕರ್ದು.
ಈಗ ಒಂದು ಹಾಕಿದೆ ಅಲ್ಲ ಮುಂಚೆ.
ಹಾಂ, ಇದು 1 2 3 4 5, ಇನ್ನೂ 5 ಹಾಕು. ನೋಡೇ ಚಪಾತಿ ಉಬ್ತಾ ಇದ್ದಾವೆ ನೀನು ನಿಶಾ. Good good.
ಯಾವಾಗ ಹಾಕ್ತೀನಿ.
ಯಾವಾಗಲೂ ಹಾಕ್ತಾಳೆ ಫ್ರೆಂಡ್ಸ್. ಇವಾಗೆಲ್ಲ ಅವಳು ಫ್ರೀ ಇದ್ದರೆ, ಅವಳ್ದು ಏನಾದರೂ ಓದ್ಕೊಳ್ಳೋದಿಲ್ಲ, ಎಕ್ಸಾಮ್ಸ್ ಎಲ್ಲ, ಅಂದರೆ ಇವಾಗ ಎಕ್ಸಾಮ್ಸ್ ಹತ್ತಿರ ಇದೆ, ಬಟ್ ಅಮ್ಮ ಒಬ್ಬಳೇ ಮಾಡ್ತಾ ಇದ್ದಾಳೆ ಅಂತ ಬಂದಿದ್ದಾಳೆ. ಈ ಕೆಲಸ ಮುಗಿಸ್ಕೊಂಡು ಮತ್ತೆ ನಾವು ಸ್ವಲ್ಪ ಹೊರಗಡೆ ಹೋಗಬೇಕು. ಏನಿಲ್ಲ ಏನಿಲ್ಲ ಕೆಲಸ, ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಸ್ವಲ್ಪ ಸಾಮಾನು ಎಲ್ಲ ತೆಗ್ದಿದ್ದೆ, ಜಾತ್ರೆ ಬರ್ತಾ ಇದೆ, ಕ್ಲೀನ್ ಮಾಡ್ಕೊಳ್ಳೋಣ ಮನೆ ಅಂತಂದರೆ ನಿಜವಾಗ್ಲೂ ದಿನಕ್ಕೆ ಏನಾದರೂ ಒಂದು ಕೆಲಸ ಬರುತ್ತೆ. ಇಲ್ಲ ಹೊರಗಡೆ ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಬರ್ತೀನಿ, ಆಗ್ತಾನೇ ಇಲ್ಲ. ಅದೇನು ಮಾಡ್ತೀನೋ ಗೊತ್ತಿಲ್ಲ. ಕಡ್ಕಲ್ ರೊಟ್ಟಿ ಹಾಕಬೇಕು ಜಾತ್ರೆಗೆ. ಏನು ನಿಶಾ, ಚಪಾತಿ ಮಾಡಿದ್ರೆ ಆಗಲ್ವಾ? ಹಾಂ,
ಹ್ಞೂ
ಖಡಕ್ ರೊಟ್ಟಿ ಹಾಕ್ಬೇಕಾ?
ಹ್ಞೂ.
ಇನ್ನು ರೊಟ್ಟಿ ಹಾಕಬೇಕು, ಮನೆ ಕ್ಲೀನ್ ಮಾಡ್ಕೋಬೇಕು. ಯಪ್ಪ, ಯಾವಾಗ ಏನು ಮಾಡ್ತೀನೋ ಗೊತ್ತಿಲ್ಲ ಫ್ರೆಂಡ್ಸ್. ಖಡಕ್ ರೊಟ್ಟಿ, ಜೋಳದ ರೊಟ್ಟಿ ಹಾಕಿ ಇಡ್ತೀವಿ ನಾವು. ಅಂದರೆ ಯಾವಾಗೂ ಜಾತ್ರೆ ಇದ್ದಾಗ ಹಾಕ್ತೀನಿ. ಇವಾಗ ಈ ಸರ್ತಿ ಬೇಡ ಅಂದ್ಕೊಂಡಿದ್ದೀನಿ, ಬಟ್ ಮಕ್ಕಳಿಗೆ ತುಂಬ ಇಷ್ಟ, ಅದು ಚೆನ್ನಾಗೂ ಇರುತ್ತೆ ಅಂತ ಹೇಳಿ ತುಂಬ ಚೆನ್ನಾಗಿ ಬರ್ತಾಯಿದೆ. ನಿಶಾ,
ಇಲ್ಲಿ ನಂದು ಹೋಗ್ತಾ ಇದೆ ಬನ್ನಿ.
ನಾನೇ ಉಜ್ತೀನಿ ಅಂದೆ, ಮತ್ತೆ ನೀನು ಉಜ್ಜ ಕೂತ್ಕೊಂಡೆ.
ಶೋಲ್ಡರ್ ಪೇನ್ ಆಗಿದೆ ಅದಕ್ಕೆ.
ಹಾಂ
ಶೋಲ್ಡರ್ ಪೇನ.
ಹಾಂ ಹಾಂ, ಆಯಿಂಟ್ಮೆಂಟ್ ಹಚ್ಕೋ ಸ್ವಲ್ಪ. ಅಪ್ಪ ಯಾವುದೋ ಹೇಳಿದ್ದಲ್ಲ. ಈಗ ಒಂದು ಸ್ವಲ್ಪ ಎಲ್ಲ ಕೆಲಸ ಇಷ್ಟು ಮುಗಿಸ್ಕೊಂಡು ಕಬಾಬಿಗೊಂದು ಬಾಕಿ ಇಟ್ಕೊಂಡು ಪಾತ್ರೆ ಅವಾಗವಾಗೆ ತೊಳೆದು ಇಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಒಂದು ಸತಿ ಕಸ ಹೊಡ್ಕೊಂಡ್ಬಿಡ್ತೀನಿ, ಗುಡ್ಸ್ಕೊಂಡ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಸೊ ಬೇಗ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಚಪಾತಿ ಎಲ್ಲ ಆಯಿತು. ಇವಾಗ ಸ್ವಲ್ಪ ಲೇಟಾಗಿ ಬಿಸಿ ಬಿಸಿ ಇರಬೇಕಲ್ಲ, ಹಾಗಾಗಿ ಕಬಾಬ್ ಎಣ್ಣೆಲಿ ಹಾಕಿ ಕರಿತಾ ಇದ್ದೀವಿ ನೋಡಿ. ಒಂದು ಟ್ರಿಪ್ ಆಗಿದೆ, ಇನ್ನೂ ಇಷ್ಟು ಕರಿಯೋದಿದೆ ನೋಡಿ, ಇನ್ನೂ ಇಷ್ಟಿದೆ. ಆದರೂ ಕೂಡ ನಿಧಾನ ಒಂದೊಂದು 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 ಟ್ರಿಪ್ ಹಾಕಬೇಕಲ್ಲ. ಆಹಾ, ಬಿಸಿ ಐತೆ, ಕರಿತಾ ಇದೆ. ಸೊ ನನ್ನ ಮಗಂಗೆ ಹೇಳಿದ್ದೀನಿ ಇದನ್ನು ಕರ್ದ್ಕೊಡು. ನಾನಿಲ್ಲಿ ಇನ್ನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೌತೆಕಾಯಿ ಕ್ಯಾರೆಟ್ ಹೆಚ್ಕೋಬೇಕು.
ಕಾಡು ನಮ್ಮೆ
ಹಾಂ ತೆಗಿ, ಆಗಿದೆ ಅಲ್ಲ? ಅವಾಗಲೇ ಹಾಕಿದ್ದಲ್ಲ,
ನೋಡು. ಹ್ಞೂ.
ಪರ್ಫೆಕ್ಟಾಗಿರಲಿ, ಚೆನ್ನಾಗಿ ಬಂದಿದೆಯಲ್ಲ ನೋಡಿ ಫ್ರೆಂಡ್ಸ್. ನಮ್ಮದು ಚಿಕನ್ ಕಬಾಬ್ ರೆಡಿ ಆಗಿದೆ. Super tasty,
ಬಾಯಲ್ಲಿಟ್ಟು ಕರಗಿ ಬಿಡ್ಬೇಕು.
ಬಾಯಲ್ಲಿಟ್ಟರೆ ಕರಗ್ತದೆ ಫ್ರೆಂಡ್ಸ್. ಇದಕ್ಕೇನಿಲ್ಲ, ಮೇನಾಗಿ ಬೆಳಗ್ಗೆನೇ ಕಲಸಿಡ್ಬೇಕಲ್ವೇನೋ. ಬೆಳಗ್ಗೆನೇ ಕಲಸಿಟ್ಬಿಟ್ರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ.
ಇನ್ನೊಂದು ನಾವು ದಪ್ಪ ದಪ್ಪ ಪೀಸ್ ಮಾಡ್ಕೊಂಡಿಲ್ಲ, ಸಣ್ಣ ಸಣ್ಣ ಪೀಸ್ ಮಾಡಿಕೊಡಿ ಅಂತ ಹೇಳಿದ್ವಿ. ಸೊ ಚಿಕನ್ ಕಬಾಬು ಸಣ್ಣ ಸಣ್ಣ ಪೀಸ್ ಇದ್ರೇ ಚಂದ. ಹಾಗಾಗಿ ನೋಡಿ. ಅಮ್ಮ ಮೇಲೆ ಮೇಲೆ ಫೋನ್ ಮಾಡ್ತಾಯಿದ್ರು, ಅಂದರೆ ಏನು ಮಾಡ್ತಾಯಿದ್ದಾಳೋ ಏನಿಲ್ವೋ ಅಂತೇಳಿ ಟೆನ್ಷನ್ ನಮ್ಮಮ್ಮಂಗೆ. ಅವರಿಗೆ ಅಳಿಯ ಇರಬೇಕಿತ್ತು, ಅಳಿಯ ಇದ್ದಿದ್ದರೆ ಚೆನ್ನಾಗಿರೋದು, ಅವರು ಎಲ್ಲ ಅಡುಗೆ ಮಾಡ್ತಾರಲ್ಲ. ಸೊ ಅಮ್ಮಂಗೆ ಅಳಿಯನ ಚಿಂತೆ ಆಗಿತ್ತು, ನಂದು ನನ್ನ ಚಿಂತೆ ಆಗಿತ್ತು, ಇದೇ ಆಗ್ಬಿಡ್ತು. ರಾಹುಲ, ಬೇಗನೂ ಟೈಮ್ ಆಗ್ತೈತೆ.
ಹ್ಞೂ, ಇದೇ ನಾನೇನು ಮಾಡುವ?
ಏನಿಲ್ಲ, ಬೇಗ 5:30 ಆಯ್ತು ಅವಾಗಲೇ, ಅದು ಎಲ್ಲ ಲೇಟ್ ಆಗುತ್ತಲ್ಲ. ನೋಡಿ ಫ್ರೆಂಡ್ಸ್, ಅವನಲ್ಲಿ ಕಬಾಬ್ ಕರಿತಾ ಇದ್ದಾನೆ. ನಾನು ಸೌತೆಕಾಯಿ ಕ್ಯಾರೆಟು ಕೂಡ ಸಿಪ್ಪೆ ತೆಗೆದು ಹೆಚ್ಚಿಡೋಣ ಅಂತ ಹೇಳಿ. ಸೊ ಇವಾಗೆಲ್ಲ ಬಾಕ್ಸ್ ಎಲ್ಲ ತಿಕ್ಕಿಟ್ಟಿದ್ದೀನಿ, ಅದನ್ನೆಲ್ಲ ತುಂಬ್ಕೋಬೇಕು ಇವಾಗ.
ಹೇಳ್ತಾರಣ.
ಆಯ್ತಮ್ಮ, ನಾನು ಮಾಡ್ಕೋತಾ ಇದ್ದೀನಿ ನಿಧಾನಕ್ಕೆ, ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿದ್ದೀನಿ, ಏನೂ ಟೆನ್ಷನ್ ಮಾಡ್ಕೋಬೇಡಿ, ಮಾಡ್ಕೋತಾ ಇದ್ದೀನಿ. ಬಟ್ ಅವ್ರು ಇದ್ದಿದ್ರೆ ನಿಜ ಚೆನ್ನಾಗಿರೋದು ಅಂತ ಹೇಳಿದೆ ಅಮ್ಮಂಗೆ. ಆಮೇಲೆ ಮತ್ತೆ ಸಂಜೆ ಒಂದು ಟೈಮ್ ಮಾಡಿದ್ರು, ಆಯಿತಾ ಇದಾಯ್ತಾ ಅದಾಯ್ತಾ ಅಂತ ಹೇಳಿ. ಹ್ಞೂ ಕಣಮ್ಮ ಆಗ್ತಾಯಿದೆ ಅಂತ ಹೇಳಿದೆ. ಹಾಗೆ ಅಡುಗೆ ಮಾಡಿಬಿಡ್ತೀವಿ, ಆಮೇಲೆ ಆ ಕಡೆ ಈ ಕಡೆ ರಂಪಗಳು ತುಂಬ ಇರ್ತವೆ. ಆಮೇಲೆ ಅಮ್ಮ ಸ್ವಲ್ಪ ರೆಸ್ಟ್ ಕೂಡ ಮಾಡು ಅಂತ ಹೇಳಿದರು. ಏನೇನು ರೆಸ್ಟ್ ಇಲ್ಲ, ಮತ್ತು ಮಕ್ಳಿಗೆ ಸ್ವಲ್ಪ ಬಟ್ಟೆ ಕೊಡ್ಸೋಕೆ ಹೋಗಬೇಕಿತ್ತು. ಇನ್ನೇನು ನಂದು ಅಡುಗೆ ಕೆಲಸ ಆದ ತಕ್ಷಣವೇ ನಾನು ಮತ್ತೆ ಮಾರ್ಕೆಟಿಗೆ ಹೋಗಬೇಕಿತ್ತು, ಟ್ರೆಂಡ್ಸಿಗೆ ಹೋಗಬೇಕು. ನೋಡಿ, ಸೌತೆಕಾಯಿ ಕ್ಯಾರೆಟ್ ಹೆಚ್ಚಾಗಿದೆ, ಇವಾಗ ಎಲ್ಲ ರೆಡಿಯಾಗಿದೆ. ಬಾಕ್ಸ್ ಒಂದು ತುಂಬ್ತೀನಿ. ನೋಡಿ ಫ್ರೆಂಡ್ಸ್, ಕಬಾಬ್ ರೆಡಿಯಾಗಿದೆ. ಇವಾಗ ಏನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಕಬಾಬ್ ರೆಡಿಯಾಗಿದೆ, ಹಾಗೆ ಕುಷ್ಕ ಕೂಡ ಆಗಿದೆ. ನೋಡಿ, ಬಿಸಿ ಬಿಸಿಯಾಗಿದೆ, ಕುಷ್ಕ ರೆಡಿಯಾಗಿದೆ. ಇಲ್ಲಿ ಮಟನ್ ಸಾರು ಕೂಡ ಬಿಸಿ ಬಿಸಿ ರೆಡಿಯಾಗಿದೆ. ಹಾಗೆ ಖೈಮಾ, ಚಪಾತಿ, ಲಿಂಬೆಹಣ್ಣು, ಕ್ಯಾರೆಟು, ಸೌತೆಕಾಯಿ. ಸೊ ಇವಾಗ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಎಲ್ಲ ಬಾಕ್ಸ್ ತೆಕ್ಕೊಂಡಿದ್ದೀನಿ. ಇವಾಗೆಲ್ಲ ತುಂಬಿಕೊಂಡು ಹೋಗಿ ಕೊಟ್ಟು ಬರಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಬಾಕ್ಸಿಗೂ ಹಾಕಿದ್ದೀನಿ. ಇನ್ನೊಂದು ಚಪಾತಿ ಒಂದು ಕಟ್ಟಬೇಕು. ಸೊ ಇವಾಗೆಲ್ಲ ಕ್ಲೋಸ್ ಮಾಡ್ತೀನಿ. ಆ್ಯಕ್ಚುಲಿ ಎರಡೆರಡು ಕಡೆ ಕೊಡಬೇಕು. ಸೊ ಹಾಗಾಗಿ ದೊಡ್ಡ ಬಾಕ್ಸಲ್ಲಿ ಒಂದು ಸಣ್ಣ ಬಾಕ್ಸಲ್ಲಿ, ಹಾಗೆ ಇದೊಂದು ಸ್ವಲ್ಪ, ಹಾಗೆ ಇಲ್ಲೊಂದು ಸ್ವಲ್ಪ ತುಂಬಬೇಕು. ಎಲ್ಲ ತುಂಬಿದ್ದೀನಿ ಇವಾಗ. ಇನ್ನೇನು 6:30 ಆಗ್ತಾ ಬಂತು ಫ್ರೆಂಡ್ಸ್, ಬೇಗ ಬೇಗ ಹೋಗಿ ಕೊಟ್ಟು ಬರಬೇಕು. ನೋಡಿ.